ಓ ನನ್ನ ಕಂದ, ಅಯ್ಯೋ ಅಯ್ಯೋ, ಏನಿದು ವಿಧಿಯೇ? ಈ ನನ್ನ ಕಂದನನ್ನು ಮರಳಿ ಬದುಕಿಸಿಕೊಡುವವರಾರು, ಬದುಕಿಸಿಕೊಡುವವರಾರು? ನಿನ್ನನ್ನು ಬಿಟ್ಟು ನಾನು ಬದುಕಲಾರೆ ಕಂದ, ಬದುಕಲಾರೆ. ನಿನ್ನನ್ನು ಬಿಟ್ಟು ನಾನು ಬದುಕಲಾರೆ ಕಂದ, ಬದುಕಲಾರೆ.
ಗೌತಮಿ, ಗೌತಮಿ, ಎಂಥ ಹುಚ್ಚದಿ! ಮರಣ ಬಂದಿದ ಮಗುವನ್ನು ಶವ ಸಂಸ್ಕಾರಕ್ಕೆ ಒಪ್ಪಿಸು. ಹಠ ಮಾಡಬೇಡ ಗೌತಮಿ, ಮಗುವನ್ನು ಕೊಡು.
ಇಲ್ಲ, ಈ ಮುದ್ದು ಕಂದನನ್ನು ಬಿಟ್ಟು ನಾನು ಬದುಕಲಾರೆ.
ಹಠ ಮಾಡಬೇಡ ಗೌತಮಿ, ಮಗುವನ್ನು ಕೊಡು.
ಇಲ್ಲ.
ಗೌತಮಿ, ಇಲ್ಲಿ ಯಾಕೆ ನಿಂತಿದ್ದೀಯ ನೀನು? ಇದು ಬುದ್ಧನ ವಾಸಸ್ಥಾನ, ಇಲ್ಲಿ ಕಣ್ಣೀರ ಅವಕಾಶವಿಲ್ಲ.
ಹಾಗಾದರೆ ಆ ನಿಮ್ಮ ಗುರುದೇವ ಈ ನನ್ನ ಕಂದನ್ನಮ್ಮನ್ನು ಬದುಕಿಸಿಕೊಡುವವರೇ?
ಬದುಕಿಸಿ ಕೊಟ್ಟರೂ ಕೊಡಬಹುದು ತಾಯಿ.
ಹಾಗಾದರೆ ನನ್ನನ್ನು ತಡ ಮಾಡದೆ ಅಲ್ಲಿಗೆ ಕರೆದುಕೊಂಡು ಹೋಗುವೆಯಾ?
ಬನ್ನಿ ತಾಯಿ. ಗುರುಗಳೇ, ಗುರುಗಳೇ, ಈ ಕಂದಮ್ಮನನ್ನು ಕಳೆದುಕೊಂಡ ಈ ಸಹೋದರಿ ಕಣ್ಣೀರಿಡುತ್ತಿದ್ದಾಳೆ ಗುರುಗಳೇ, ಕಣ್ಣೀರಿಡುತ್ತಿದ್ದಾಳೆ. ಈ ಕಂದಮ್ಮನನ್ನು ಮರಳಿ ಜೀವ ಕೊಡಬಹುದಾ ಗುರುಗಳೇ? ಕೊಟ್ಟರು ಕೊಡಬಹುದು, ಅದಕ್ಕಾಗಿ ಇಡೀ ಮದ್ದನ್ನು ತರಬೇಕು ತಾಯಿ.
ಹಿಡಿಮದ್ದು ಎಂದರೇನು ಗುರುದೇವ?
ಸಾವಿಲ್ಲದ ಮನೆಯ ಸಾಸುವೆ ತರಬೇಕು ತಾಯಿ.
ಆಗಲಿ ಗುರುದೇವ.
ಆ ಕಂದಮ್ಮನನ್ನು ಇಳಿಸಿ ಹೋಗು ತಾಯಿ.
ಆಗಲಿ ಗುರುದೇವ. ಅಮ್ಮ ತಾಯಿ, ಮನೆಯಲ್ಲಿ ಯಾರಾದ್ರೂ ಇದ್ದೀರೇನಮ್ಮ?
ಏನಾಗಬೇಕಾಗಿತ್ತು ತಾಯಿ?
ನನಗೆ ಸಾಸುವೆ ಬೇಕಿತ್ತಮ್ಮ.
ತಡಿಯಮ್ಮ, ತರುತ್ತೀನಿ.
ಅದಲ್ಲಮ್ಮ, ನನಗೆ ಸಾವಿಲ್ಲದ ಮನೆಯ ಸಾಸುವೆ ಬೇಕಿತ್ತಮ್ಮ.
ನಾನು ನನ್ನ ಅಣ್ಣನನ್ನು ಕಳೆದುಕೊಂಡು 3 ದಿವಸ ಆಯಿತು ತಾಯಿ, 3 ದಿವಸ ಆಯಿತು.
ಆಗಲಿ ತಾಯಿ. ಅಮ್ಮ, ಮನೆಯಲ್ಲಿ ಯಾರಾದ್ರೂ ಇದ್ದೀರೇನಮ್ಮ?
ಏನಾಗಬೇಕಾಗಿತ್ತು ತಾಯಿ ನಿನಗೆ?
ನನಗೆ ಸಾವಿಲ್ಲದ ಮನೆಯ ಸಾಸುವೆ ಬೇಕಿತ್ತಮ್ಮ.
ನನ್ನ ತಂದೆಯನ್ನು ಕಳೆದುಕೊಂಡು ಒಂದು ವಾರವಾಗಿದೆ. ನಿನಗೆ ಸಾವಿಲ್ಲದ ಮನೆಯ ಸಾಸಿವೆ ಸಿಗೋದಿಲ್ಲ ಅಮ್ಮ.
ಆಗಲಿ ತಾಯಿ.
ಅಮ್ಮ, ಮನೆಯಲ್ಲಿ ಯಾರಾದ್ರೂ ಇದ್ದೀರೇನಮ್ಮ?
ಏನಾಗಬೇಕಿತ್ತು ತಾಯಿ ನಿನಗೆ?
ನನಗೆ ಸಾವಿಲ್ಲದ ಮನೆಯ ಸಾಸುವೆ ಬೇಕಿತ್ತಮ್ಮ.
ಅಯ್ಯೋ ವಿನಿಯೇ, ನನ್ನ ಮೂರು ಮಕ್ಕಳನ್ನು ಕಳೆದುಕೊಂಡು ದುಃಖದಲ್ಲಿದ್ದೆ. ನಿನಗೆ ಸಾವಿಲ್ಲದ ಮನೆಯ ಸಾಸಿವೆ ಸಿಗುವುದಿಲ್ಲಮ್ಮ ನಿನಗೆ.
ಆಗಲಿ ತಾಯಿ.
ಸಾಸುವೆ ತಂದೆಯ ತಾಯಿ?
ಇಲ್ಲ ಗುರುದೇವ, ಎಲ್ಲಿ ನೋಡಿದರೂ ದುಃಖವೇ, ಎಲ್ಲಿ ನೋಡಿದರೂ ಕಷ್ಟವೇ. ಸಾವಿಲ್ಲದ ಮನೆಯ ಸಾಸುವೆ ಸಿಗಲಿಲ್ಲ ಗುರುದೇವ.
ಹುಟ್ಟಿದ ಮೇಲೆ ಸಾಯಲೇಬೇಕು ತಾಯಿ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಹೆಂಡತಿ, ಬಂಧು ಬಳಗ ಇವೆಲ್ಲ ಮೋಹದ ಸಂಬಂಧ.
ಗುರುದೇವ, ನೀವು ನನ್ನ ಕಣ್ಣನ್ನು ತೆರೆಸಿದಿರಿ, ನನ್ನ ಭ್ರಮೆಯನ್ನು ಬಿಡಿಸಿದಿರಿ.
ಇವೆಲ್ಲವನ್ನು ಬಿಟ್ಟು ನೀನು ಜೀವನ ಸಾಗಿಸಮ್ಮ, ನಿನಗೆ ಮಂಗಳವಾಗಲಿ, ಮಂಗಳವಾಗಲಿ. ಬುದ್ಧಂ ಶರಣಂ ಗಚ್ಛಾಮಿ,
ಸಂಘಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ.